ಎಲ್ಲ ನನ್ನ ರೈತ ಬಾಂಧವರಿಗೆ ಬೆಳಗಿನ ವಂದನೆಗಳು. ಏನಪ್ಪ ವಿಚಾರ ಅಂದರೆ, ತುಂಬ ದಿನದಿಂದ ನಮ್ಮ ಕಡೆ ಮಳೆ ಆದ ಕಾರಣ ಗಿಡಗಳಿಗೆ ಶೀತ ಇರ್ತದೆ, ಬಿಸಿಲಿನ ಅಭಾವ ಇರೋದ್ರಿಂದ ಗಿಡಗಳಿಗೆ ಒಂದು ಸ್ವಲ್ಪ ಲಘು ಪೋಷಕಾಂಶದ ಕೊರತೆ ಇರ್ತದೆ. ಅದಕ್ಕಾಗಿ ಈ ದಿನ ಭೂಮಿಯಲ್ಲಿ ಶೀತ ಇದ್ದರೂ ಸಹ ಸಸ್ಯಗಳಿಗೆ ಲಘು ಪೋಷಕಾಂಶಗಳನ್ನು ನಾವು ಕೊಡಲೇಬೇಕಾಗಿರೋದ್ರಿಂದ ಇವತ್ತು ಈ ಥರ ಗೊಬ್ಬರಗಳನ್ನು ನಾವು ಸಸ್ಯಗಳಿಗೆ ನೀಡ್ತಾ ಇದ್ದೀವಿ. ದಯವಿಟ್ಟು ಯಾರು ಈ ಮಳೆಯಲ್ಲಿ ಶೀತ ಎಂದು ಭಾವಿಸಿ ಯಾವುದೇ ಕಾರಣಕ್ಕೂ ರೈತರು ಹಿಂಜರಿಬೇಡಿ, ಸ್ಪ್ರೇ ಮಾಡೋದಕ್ಕೂ ಹಿಂಜರಿಬೇಡಿ. ಅದಕ್ಕೆ ಆದಂಥ ಕೆಲವು ಔಷಧಿಗಳಿವೆ. ಮಳೆಯಲ್ಲಿ ಔಷಧಿ ಹೊಡೆದ್ರೂ ಸಹ ಔಷಧಿ ವೇಸ್ಟ್ ಆಗೋಯ್ತು ಅಂತ ಹೆದ್ರೋದು ಬೇಡ. ಆ ಎಲೆಗಳಿಗೆ ಶಿಕಾನ ಆಗೋ ಥರ ಗಮ್ ಸಿಗುತ್ತೆ. ಅದು ಸಸ್ಯಗಳ ಮೂಲಕ ಎಲ್ಲ ಕಡೆಗೂ ಹರಡಿಸು ಹರಡಿಸುತ್ತದೆ. ದಯವಿಟ್ಟು ರೈತರು ಯಾರೂ ಹಿಂಜರಿದೆ, ಮಳೆ ಆದರೂ ಪರವಾಗಿಲ್ಲ, ಗಿಡಗಳಿಗೆ ಏನೇನು ಬೇಕು ಪೋಷಕಾಂಶದ ಕೊರತೆ ನೀಗಿಸಿ ಅವಕ್ಕೆ ಸ್ವಲ್ಪ ಉಪಹಾರ ಕೊಟ್ಟಂಗಾಗತ್ತೆ ಚಳಿಗೆ. ದಯವಿಟ್ಟು ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ.